ಎಲ್ಲರಿಗೂ ನಮಸ್ಕಾರ. 9ನೇ ತರಗತಿಯ ದೈಹಿಕ ಶಿಕ್ಷಣ 12ನೇ ಅಧ್ಯಾಯ ಹಸಿ ತರಕಾರಿಗಳ ಬಳಕೆ ಮತ್ತು ಪ್ರಯೋಜನಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮ್ಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ತಪ್ಪಲು ಪಲ್ಯ ಆರೋಗ್ಯಕ್ಕೆ ಡ್ಯಾಶ್ ಕಾರಕ. ಹಿತಕಾರಕ, ಹಿತಕಾರಕ. ತುಳಸಿ, ಬಿಲ್ವಪತ್ರೆ ಡ್ಯಾಶ್ ಸಸ್ಯಗಳಾಗಿವೆ. ಎಲೆ ಸಸ್ಯಗಳಾಗಿವೆ. ಇವು ಎಲೆ ಸಸ್ಯಗಳಾಗಿವೆ. ಹಾಗಲಕಾಯಿ ಡ್ಯಾಶ್ ರೋಗಕ್ಕೆ ಹಿತಕಾರಕ. ಅಲರ್ಜಿ, ಮಧುಮೇಹ, ರಕ್ತದೊತ್ತಡ. ಸಿಹಿ ಮೂಲಂಗಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಬೀಟ್ರೂಟ್, ಬೀಟ್ರೂಟ್ ಅಂತ ಕರೀತಾರೆ. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆಯನ್ನು ಖಾಲಿ ಸ್ಥಳದಲ್ಲಿ ಬರೆಯಿರಿ. ಸುತ್ತಮುತ್ತ ಸಿಗುವ ತರಕಾರಿಗಳು ಡ್ಯಾಶ್. ಕಡಲೆಕಾಯಿ, ಹಲಸು, ಮೆಂತೆ ಸೊಪ್ಪು. ಸಿ ಮೆಂತೆ ಸೊಪ್ಪು, ಮೆಂತೆ ಸೊಪ್ಪು ಸಿಗುತ್ತೆ. ಹಸಿಯಾಗಿ ತಿನ್ನುವ ಕಾಯಿಪಲ್ಯ ಡ್ಯಾಶ್. ನುಗ್ಗೆ, ಸೀತಾಫಲ, ಮೂಲಂಗಿ. ಸರಿ ಉತ್ತರ ಸಿ ಮೂಲಂಗಿ. ಮೂಲಂಗಿಯನ್ನು ಹಸಿದಾಗಿ ತಿಂತಾರೆ. ಸುಣ್ಣದಲ್ಲಿ ಡ್ಯಾಶ್ ಅಂಶವಿದೆ. Sodium, calcium, potassium, magnesium. B calcium ಇದೆ. ವಿವಿಧ ಜೀವಸತ್ವಗಳು ಡ್ಯಾಶ್ಗಳಲ್ಲಿ ಹೆಚ್ಚಾಗಿರುತ್ತದೆ. ಹಸಿ ತರಕಾರಿಗಳು, ಒಣಗಿದ ತರಕಾರಿಗಳು, ಕೊಳೆತ ತರಕಾರಿಗಳು, ಬತ್ತಿದ ತರಕಾರಿಗಳು. ಸರಿ ಉತ್ತರ ಎ ಹಸಿ ತರಕಾರಿಗಳು. ಹಸಿ ತರಕಾರಿಗಳಲ್ಲಿ ಹೆಚ್ಚಾಗಿರುತ್ತೆ ಜೀವಸತ್ವ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ದೇಹದ ಪೋಷಣೆಗೆ ಎಂತಹ ತರಕಾರಿ ಅವಶ್ಯವಾಗಿದೆ? ದೇಹದ ಪೋಷಣೆಗೆ ಹಸಿ ತರಕಾರಿ ಅವಶ್ಯವಾಗಿದೆ. ಯಾವ ತರಕಾರಿ ಅಂದರೆ ಹಸಿ ತರಕಾರಿ ಅವಶ್ಯವಾಗಿದೆ. ಹಸಿರು ತೊಪ್ಪಲ ಪಲ್ಯಗಳಲ್ಲಿರುವ ಪೋಷಕಾಂಶಗಳಾವುವು? ಹಸಿರು ತೊಪ್ಪಲ ಪಲ್ಯಗಳಲ್ಲಿರುವ ಪೋಷಕಾಂಶಗಳು ಸುಣ್ಣ ಮತ್ತು ಕಬ್ಬಿಣದ ಅಂಶಗಳು. ಸುಣ್ಣ ಮತ್ತು ಕಬ್ಬಿಣದ ಅಂಶಗಳು.